Hukkeri ತಾಲೂಕಿನ ಕುರಣಿ ಗ್ರಾಮದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೆ ಮೂವರನ್ನು Yamakanmardi ಪೊಲೀಸರು ಬುಧವಾರ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಂಧಿತರಾದ ಆರೋಪಿ ನೀಲಕಂಠ ಶೆಟ್ಟಪ್ಪ ಮುದುಪಾಕೆಯ ಮನೆಯ ಮೇಲೆ ದಾಳಿ ಮಾಡಿ ಒಂಬತ್ತು ನಕಲಿ ಆಧಾರ್ ಕಾರ್ಡ್ಗಳು, ಮೂರು ನಕಲಿ ಪ್ಯಾನ್ ಕಾರ್ಡ್ಗಳು, ಒಂದು ನಕಲಿ ವೋಟರ್ ಐಡಿ ಸೇರಿದಂತೆ ಒಟ್ಟು ಹದಿಮೂರು ನಕಲಿ ದಾಖಲಾತಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಮತ್ತೊಬ್ಬ ಬಂಧಿತ ಅಶೋಕ್ ರತ್ನಪ್ಪ ಸೂರ್ಯವಂಶಿ ಸಂಬಂಧಿಸಿದ ಸಂಕೇಶ್ವರದ ಸೂರ್ಯವಂಶಿ ಫೋಟೋ ಸ್ಟುಡಿಯೋ ಮೇಲೆ ದಾಳಿ ನಡೆಸಿ ನಕಲಿ ದಾಖಲಾತಿಗಳನ್ನು ತಯಾರಿಸಲು ಉಪಯೋಗಿಸಿದ computer, laptop, camera, printer, lamination machine ಒಳಗೊಂಡಂತೆ ಒಟ್ಟು ಆರು ಸಾಮಗ್ರಿಗಳನ್ನು ವಶಕ್ಕೆ ಪಡೆದುಕೊಂಡಿದ್ದು, ಇನ್ನೋರ್ವ ಬಂಧಿತ ಆರೋಪಿ ವಿಜಯ್ ಶಿವಶಂಕರ್ ಮಠದ್ನನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. Bureau report, U K nineteen news, Hukkeri.